Hello everyone, welcome to Bhuviloka. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ನಿಮ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗಿದೆ, ನಾನು Mysore ನ exhibition ಗ್ರೌಂಡ್ನಲ್ಲಿ ಇದ್ದೀನಿ. ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, Mysore exhibition ನಲ್ಲಿ ಒಳ್ಳೊಳ್ಳೆಯ ಮಾಡೆಲ್ಗಳನ್ನು ಮಾಡಿದ್ದಾರೆ ಅಂತ ಹೇಳಿ. ಹಾಗಾಗಿ ಅಲ್ಲಿ ಯಾವ ಮಾಡೆಲ್ ತುಂಬಾ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿತ್ತೋ ಆ ಮಾಡೆಲ್ನ ವಿಡಿಯೋನ ನಾನಿವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಹಾಗೆ ಹೋಗ್ತಾ ಇದ್ದಂಗೆ ನನ್ನ ಕಣ್ಣಿಗೆ ಇಲ್ಲಿ ಪಕ್ಕದಲ್ಲಿ ಇಯರಿಂಗ್ಸ್ಗಳು ಕಾಣಿಸ್ತು, ಪಳಪಳ ಅಂತ ಇತ್ತು. ಒಂದು ರೌಂಡ್ ಅಲ್ಲಿಗೆ ಸ್ವಲ್ಪ ಮೈಂಡ್ ಡೈವರ್ಟ್ ಆಯಿತು. ಹಾಗೂ ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡು ಮಾಡೆಲ್ ವಿಡಿಯೋನೇ ಮಾಡಬೇಕು ಅಂತ ಹೋಗಿ ನೆಕ್ಸ್ಟ್ ಮಾಡೆಲ್ಗಳನ್ನು ಒಂದು ರೌಂಡ್ ನೋಡಿದೆ. ಇದರಲ್ಲಿ ಫಸ್ಟ್ ಮಾಡೆಲ್ ಯಾವುದಿರ್ಬೋದು, ಹೇಗಿರ್ಬೋದು ಅಂತ ನೋಡೋಣ. ನಾನೀಗ ಫಸ್ಟ್ ಮಾಡೆಲ್ ಪ್ರವಾಸೋದ್ಯಮ ಇಲಾಖೆ ಈ ಒಂದು ಮಾಡೆಲ್ನ ನೋಡೋಣ ಅಂತ ಹೊರಟಿದ್ದೀನಿ. ಸೊ ಒಳಗಡೆ ಈ ಮಾಡೆಲ್ನ ಔಟ್ಸೈಡ್ ವ್ಯೂ ಅಂತೂ ತುಂಬಾ ಚೆನ್ನಾಗಿದೆ. ಎಂಟ್ರೆನ್ಸ್ನಲ್ಲೇ ಎಲ್ಲಮ್ಮ ದೇವಿಯ ಒಂದು ಮಾಡೆಲ್ನ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ, ಕಲರ್ಫುಲ್ ಆಗಿ. ಸೊ ನಾನು ಹಾಗಾಗಿ ಒಳಗಡೆ ಏನಾದ್ರು ಟೆಂಪಲ್ ಥರ ಏನಾದರೂ ಇದೆಯೇನೋ ಅಂತ ಅಂದ್ಕೊಂಡು ಹೋದೆ. ಬಟ್ ಒಳಗಡೆ ಅದು ಒಂದು ಬೇರೆಯೇ ಇತ್ತು. ಯಾಕಂದರೆ ಇದು ಕರ್ನಾಟಕ ಸರ್ಕಾರದ ಪ್ರವಾಸೋದ್ಯಮ ಇಲಾಖೆಯವರು ಮಾಡಿರುವಂತಹ ಮಾಡೆಲ್. ಈ ಮಾಡೆಲ್ನ ಒಳಗಡೆ ನಮ್ಮ ಕರ್ನಾಟಕದಲ್ಲಿರುವ ಪ್ರತಿಯೊಂದು ಟೂರಿಸ್ಟ್ ಪ್ಲೇಸ್ಗಳ ಒಂದು ಫೋಟೋ ಗ್ಯಾಲರಿನ ಹಾಕಿದ್ದಾರೆ. ತುಂಬಾ ಚೆನ್ನಾಗಿದೆ. ನಾವು ಒಳಗಡೆ ಹೋದ ತಕ್ಷಣ ಒಂದು ಟೆಂಪಲ್ ಥರ ಒಂದು ಫೀಲ್ ಕೊಡುತ್ತೆ ನಮಗೆ. ಕರ್ನಾಟಕ ಮ್ಯಾಪು, kannada ತಾಯಿ ಭುವನೇಶ್ವರಿ ಕೂತಿರೋದು, ಹಾಗೆಯೇ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವ್ರದ್ದು ಒಂದು ಸ್ಟ್ಯಾಚು ಥರ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಸೊ ಇದರೊಳಗಡೆ ವಾಲ್ಗಳಲ್ಲಿ ಅಂದರೆ ಗೋಡೆಗಳಲ್ಲಿ ಕರ್ನಾಟಕದ tourist place ಯಾವ್ಯಾವ್ದಿದೆ ಅದನ್ನು ಪ್ರತಿಯೊಂದನ್ನು ಕೂಡ ಹಾಕಿದ್ದಾರೆ. ಪ್ರತಿಯೊಂದು ಟೂರಿಸ್ಟ್ ಪ್ಲೇಸ್ಗಳ ಗ್ಯಾಲರಿನ ಹಾಕಿದ್ದಾರೆ. ಸೊ ಇಲ್ಲಿಗೆ ಬಂದಾಗ ನಮಗೊಂದು ಐಡಿಯಾ ಬರುತ್ತೆ, ಯಾವ್ಯಾವ ಟೂರಿಸ್ಟ್ ಪ್ಲೇಸ್ಗಳಿದೆ, ಹೇಗಿದೆ ಅನ್ನೋದನ್ನ ಈ ಫೋಟೋ ಗ್ಯಾಲರಿನಲ್ಲಿ ಹಾಕಿ ಹಾಗೆ ಮೆನ್ಷನ್ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ. ನಾವು ಒಳಗಡೆ ವ್ಯೂನೆಲ್ಲ ನೋಡಿಕೊಂಡು ಹೊರಗೆ ಬಂದ್ವಿ. ಹೊರಗಡೆ ವ್ಯೂನೇ ನಮಗೆ ಇಲ್ಲಿ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಹಾಗಾಗಿ ಇಲ್ಲಿರುವ ಸ್ಟ್ಯಾಚ್ಯೂ ಆಗಿರ್ಬೋದು, ಹಾಗೇನೆ ಜನಪದ ಶೈಲಿಯ ಮಹಿಳೆಯರು ಅಂದರೆ ಈಗ ನಾವು ಹಳ್ಳಿಗಳಲ್ಲಿ ನೋಡ್ತೀವಲ್ಲ, ದೇವ್ರನ್ನ ತಲೆ ಮೇಲೆ ಎತ್ಕೊಂಡು ಬರೋ ರೀತಿ, ಈ ಥರ ಎಲ್ಲ ಒಂದು ಕಾನ್ಸೆಪ್ಟ್ ಇರುತ್ತಲ್ಲ, ಅದನ್ನು ನಮಗಿಲ್ಲಿ ಮಾಡೆಲ್ ಆಗಿ ತೋರಿಸಿದ್ದಾರೆ. ಹೊರಗಡೆ ವ್ಯೂ ಅಂತೂ ಈ ಮಾಡೆಲ್ದು ತುಂಬಾನೇ ಚೆನ್ನಾಗಿತ್ತು.
ನಾವು.
ಇಲ್ಲಿಂದ ನೆಕ್ಸ್ಟ್ ಮಾಡೆಲ್ನ ನೋಡೋದಕ್ಕೆ ಹೊರಟ್ವಿ. ನಾವು ನೆಕ್ಸ್ಟ್ ಮಾಡೆಲ್ ಆಗಿ ಕೆ ಎಂ ಎಫ್ ನಂದಿನಿಯವರ ಮಾಡೆಲ್ನ ನೋಡೋದಕ್ಕೆ ಅಂತ ಹೊರಟ್ವಿ. ಇಲ್ಲಿ ಕೆ ಎಂ ಎಫ್ ಅಂದರೆ ಕರ್ನಾಟಕ ಮಿಲ್ಕ್ ಫ್ಯಾಕ್ಟ್ರಿ. ಈ ಮಾಡೆಲ್ನಲ್ಲಿ ನಾವು ಏನು ನೋಡ್ಬೋದು ಅನ್ನೋದಾದರೆ, ರೈತರಿಂದ ತಗೊಂಡಂತಹ ಹಾಲನ್ನು ಕೆ ಎಂ ಎಫ್ ಫ್ಯಾಕ್ಟ್ರಿಯವರು ಯಾವ ರೀತಿ ಪ್ರೋಸೆಸ್ ಮಾಡ್ತಾರೆ, ಅದನ್ನು ಯಾವ ರೀತಿ ಪ್ಯಾಕಿಂಗ್ ಮಾಡ್ತಾರೆ ಅನ್ನೋದು ಕಂಪ್ಲೀಟ್ ಡೀಟೇಲ್ಸ್ನ ಇಲ್ಲಿ ಮಾಡೆಲ್ ರೂಪದಲ್ಲಿ ಕೊಟ್ಟಿದ್ದಾರೆ. ಅದನ್ನು ನೀವೀಗ ನೋಡ್ತಾ ಇರ್ಬೋದು.
ಹಳ್ಳಿಗಳಲ್ಲಿ ರೈತರು ಬೆಳಗ್ಗೆ ಮುಂಜಾನೆ ಹಾಲನ್ನು ಕರೆದು ಅದನ್ನು ಡೈರಿಗೆ ಹಾಕೋದು, ಅದರಿಂದ ಡೈರಿಯವರು ಹಾಲನ್ನು ತಗೊಂಡು ಕಸ್ಟಮರ್ಸ್ಗೆ ಅದನ್ನು ಕೊಡ್ತಾ ಇದ್ದಂತಹ ಕಾಲ ಒಂದಾದರೆ, ಇವಾಗ ಅದನ್ನೆಲ್ಲನೂ ಕೂಡ ಫ್ಯಾಕ್ಟ್ರಿಗಳಿಗೆ ಹಾಕ್ತಾರೆ. ಸೊ ಆ ಫ್ಯಾಕ್ಟ್ರಿನಲ್ಲಿ ಯಾವ ರೀತಿ ಪ್ರೋಸೆಸ್ನ ಮಾಡ್ತಾರೆ, ಆ ನಂದಿನಿ ಹಾಲಿನಿಂದ ಯಾವ್ಯಾವೆಲ್ಲ ಪ್ರಾಡಕ್ಟ್ಸ್ಗಳಿದೆ ಅನ್ನೋದು ಕಂಪ್ಲೀಟ್ ಡೀಟೇಲ್ಸ್ನ ಕೊಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ನಂದಿನಿ ಪೇಡ ಆಗಿರ್ಬೋದು, ನಂದಿನಿ ಪನ್ನೀರು, ಹಾಗೆಯೇ ಹಾಲು, ಮೊಸರು, ಪ್ರತಿಯೊಂದು ನಂದಿನಿ ಪ್ರಾಡಕ್ಟ್ಸ್ಗಳನ್ನು ಕೂಡ ಫ್ಯಾಕ್ಟ್ರಿಯವರು ರೆಡಿ ಮಾಡ್ತಾರೆ. ಸೊ ಅದರ ಕಂಪ್ಲೀಟ್ ಒಂದು ಪ್ರೋಸೆಸ್ ಏನಿದೆ ಅದನ್ನು ಇಲ್ಲಿ ತುಂಬಾ ಚೆನ್ನಾಗಿ ಮಾಡೆಲ್ ಆಗಿ ಮಾಡಿದ್ದಾರೆ. ಸೊ ಕೆ ಎಮ್ ಎಫ್ ಅಲ್ಲಿ ಯಾವ ರೀತಿ ಹಾಲನ್ನು ಪ್ರೋಸೆಸ್ ಮಾಡ್ತಾರೆ ಅಂದರೆ, ಅದನ್ನು ತೊಗೊಂಬರೋದ್ರಿಂದ ಹಿಡಿದು ರೈತರಿಂದ ಅದರ ಪ್ಯಾಕಿಂಗ್ ತನಕನೂ ಕೂಡ ಏನೆಲ್ಲ ಪ್ರೊಸೀಜರ್ಸ್ಗಳು ನಡೆಯುತ್ತೆ ಅನ್ನೋದನ್ನು ಕೂಡ ಡೀಟೇಲ್ ಆಗಿ ಮಾಡೆಲ್ಗಳನ್ನು ಇಟ್ಟು ತೋರಿಸಿದ್ದಾರೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಬರೀ ಇಲ್ಲಿ ಪ್ರೋಸೆಸ್ ಮಾಡೋದಷ್ಟೇ ಅಲ್ಲ, ಅದನ್ನು ಹೈಜೀನಾಗಿ ಕೂಡ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಅನ್ನೋದನ್ನು ಕೂಡ ಈ ಮಾಡೆಲ್ನಲ್ಲಿ ತೋರಿಸಿದ್ದಾರೆ. ಅಲ್ಲಿ ಹಾಲನ್ನು ಪ್ಯಾಕ್ ಮಾಡಿ ಅದನ್ನು ಪ್ರೋಸೆಸ್ ಮಾಡೋ ಪ್ರತಿಯೊಬ್ಬರು ಕೂಡ ಆ ಮಾಸ್ಕ್ನ ವೇರ್ ಮಾಡಿದ್ದಾರೆ, ಹಾಗೆಯೇ ತಲೆಗೆ ಕ್ಯಾಪ್ ಕೂಡ ಹಾಕೊಂಡಿದ್ದಾರೆ. ಎಷ್ಟು ಹೈಜೀನ್ ಆಗಿ ಮೇಂಟೈನ್ ಮಾಡ್ತಾರೆ ಅನ್ನೋದನ್ನು ಕೂಡ ತುಂಬ ಡೀಟೇಲ್ ಆಗಿ ತೋರಿಸಿದ್ದಾರೆ. ನನಗಂತೂ ಈ ಮಾಡೆಲ್ ತುಂಬಾ ಇಷ್ಟ ಆಯಿತು. ಲಾಸ್ಟ್ ಟೈಮ್ ಕೂಡ ಇತ್ತು, ಬಟ್ ಅದು ಒಂಥರ ಬೇರೆ ಥರನೇ ಇತ್ತು, ಅದು ಚೆನ್ನಾಗಿತ್ತು. ಸೊ ಅದರ ನೆಕ್ಸ್ಟ್ ಲೆವೆಲ್ ಏನಿದೆ ಅನ್ನೋದನ್ನು ಈ ಸರಿ ತೋರಿಸಿದ್ದಾರೆ. ತುಂಬಾ ಚೆನ್ನಾಗಿತ್ತು ಈ ಮಾಡೆಲ್. ನೀವು ಕೂಡ ಮಿಸ್ ಮಾಡದೆ ಈ ಮಾಡೆಲ್ನ ನೋಡಿ. ಅಷ್ಟೇ ಅಲ್ಲದೆ ನಮ್ಮ ಕೆ ಎಮ್ ಎಫ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದ ಪುನೀತ್ ರಾಜ್ಕುಮಾರ್ ಸರ್ ಅವರ ಒಂದು ಫೋಟೋ ಕೂಡ ಹಾಕಿದ್ರು. ಅದನ್ನು ನೋಡಿ ನನಗೆ ತುಂಬಾ ಖುಷಿ ಆಯಿತು. ಇದಾದಮೇಲೆ ನಾವು ನೆಕ್ಸ್ಟ್ ಮಾಡೆಲ್ ಯಾವುದನ್ನು ನೋಡಿದ್ವಿ ಅಂತ ಹೇಳಿ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದರಿಂದ ನಾವು ಹಾಕೋ ಪ್ರತಿಯೊಂದು ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮಗೆ ರೀಚ್ ಆಗುತ್ತೆ. Thanks for watching. Please subscribe my channel Bhuviloka.